ಡಂಬಾಚಾರದ ಭಕ್ತಿ ಮಾಡುವವರನ್ನು ಠಕ್ಕರು ಎಂದು ಗುರುತಿಸಿದ ಅಲ್ಲಮಪ್ರಭುದೇವರು ಅಂಥ ಹೀನ ಭಕ್ತಿ ಮಾಡುವವರಿಗೆ ಗುಹೇಶ್ವರಲಿಂಗ ಮೆಚ್ಚುವುದಿಲ್ಲ ಎನ್ನುತ್ತಾರೆ. ಮೀನುಗಾರನು ದಿನನಿತ್ಯ ಬಲೆ ಬೀಸಿ ಸಾವಿರಾರು ಮೀನುಗಳನ್ನು ಹಿಡಿದು ಅವುಗಳನ್ನು ಮಾರಾಟ ಮಾಡಿ ತನ್ನ ಬದುಕಿನ ದಾರಿ ಕಂಡುಕೊಳ್ಳುತ್ತಾನೆ. ಆ ಮೀನುಗಳನ್ನು ಕೊಲ್ಲುವಾಗ ಕರುಣೆ ತೋರಿದ ಜಾಲಗಾರನು ತನ್ನ ಕಾಲಲ್ಲಿ ಮುಳ್ಳು ನೆಟ್ಟರೆ ಅಳುವುದು ಹಾಸ್ಯಾಸ್ಪದ ಎನಿಸುತ್ತದೆ. ಒಬ್ಬ ಕೊಲೆಗಾರನ ಖಡ್ಗ ಹಿಡಿದು ಅನೇಕ ಅಮಾಯಕ ಜನರನ್ನು ಕೊಂದು ಅವರಿಂದ ಹಣ, ಬೆಳ್ಳಿ, ಬಂಗಾರ ಕದಿಯುವಾಗ ದುಃಖಪಡುವುದಿಲ್ಲ. ಅನೇಕ ಪ್ರಾಣಿಗಳನ್ನು ಕೊಂದು ಅವುಗಳ ಮಾಂಸ ಮಾರಾಟ ಮಾಡುವಾಗ ಅಳುವುದಿಲ್ಲ. ಆದರೆ ತನ್ನ ಮನೆಯಲ್ಲಿ ಯಾರಾದರೂ ಸತ್ತಾಗ ದುಃಖಪಡುತ್ತಾ ಅಳುವುದು ನಾಟಕೀಯ ಎನಿಸುತ್ತದೆ. ಕಳವು, ದರೋಡೆ ಮಾಡುವ ಕಳ್ಳ ಅನೇಕರ ದುಃಖಕ್ಕೆ ಕಾರಣ ಎನಿಸುವನು. ಆದರೆ ತನ್ನ ಮನೆಯಲ್ಲಿ ಒಂದು ಸಣ್ಣ ಬಟ್ಟಲು ಕಳೆದಾಗ ಅಳುವುದು ಎಷ್ಟು ಸಮಂಜಸ ಎಂದು ಅಲ್ಲಮಪ್ರಭುದೇವರು ಹೇಳುತ್ತಾರೆ. ಅಲ್ಲಮಪ್ರಭುದೇವರು ಪ್ರಶ್ನೆ ಮಾಡುತ್ತಾರೆ, ಲೋಕದ ಜನರ ಮುಂದೆ ಡಂಬಾಚಾರದಿಂದ ಆಡಂಬರದ ದೇವರ ಪೂಜೆ ಮಾಡುವುದು ಪ್ರಯೋಜನವಿಲ್ಲ. ಅಂಥ ತೋರಿಕೆಯ ಭಕ್ತಿಗೆ ಶರಣರು ಒಪ್ಪುವುದಿಲ್ಲ. ಇಂಥವರಿಗೆ ಠಕ್ಕರು ಎಂದು ಅಲ್ಲಮರು ಕರೆದಿದ್ದಾರೆ. ಇಂಥವರ ಮೋಸದ ಪೂಜೆಗೆ, ಭಕ್ತಿಗೆ ದೇವರು ಮೆಚ್ಚುವುದಿಲ್ಲ. ಶರಣರು ತೋರಿದ ಸರಳ ಇಷ್ಟಲಿಂಗ ಪೂಜೆ ಮಾಡಿ ದೈವಿ ಶಕ್ತಿ ಪಡೆದು ಬದುಕು ಸಾರ್ಥಕ ಮಾಡಿಕೊಳ್ಳಬೇಕು. ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ, ಬಸವ ಕಲ್ಯಾಣ ಅವರ ಗುರುವಾಣಿ.